Hi friends, welcome back to my YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. Aarti miss family vlogs ಚಾನಲ್ಗೆ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. ಬೆಳಗಿನ ರೊಟ್ಟಿ ಬೆಳಗಿನ 6:30ರಿಂದನೇ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಇವತ್ತು ತುಂಬ ಲೇಟಾಗಿ, ಹಸ್ಬೆಂಡ್ ಲೇಟಾಗೆ ಹೋದರು, ಲೇಟಾಗೇ ಎದ್ದಿದ್ದೆ, ಲೇಟಾಗೇ ಹೋದರು. ಇವಾಗ ಅವರು ಹೋದಾದಮೇಲೆ ನಿಮಗೆ ಪೂರ್ತಿ ವ್ಲಾಗ್ ಬೆಳಗ್ಗೆಯಿಂದನೇ ಮಾಡಬೇಕು ಅಂತ ತುಂಬ ಜನ ಕೇಳ್ಕೊಂಡಿದ್ರಲ್ಲ, ಹಾಗಾಗಿ ಬೆಳಗ್ಗೆಯಿಂದನೇ ಮಾಡ್ತಾಯಿದ್ದೀನಿ. ಕೆಳಗಡೆ ಅಕ್ಕ ಮುಗ್ಗು ಹಾಕ್ತಾ ಇದ್ದಾಳೆ ನೋಡಿ. ಇನ್ನು ಲೇಟಾಗಿದೆ ಇವತ್ತು ತುಂಬ ಏಳೋಕ್ಕೆ. ಇದೇ ಟೈಮಲ್ಲಿ ಏಳೋದು ಅವಳು ಕೂಡ. ಅವಳು ಮುಗ್ಗು ಹಾಕ್ತಾ ಇದ್ದಾಳೆ ನೋಡಿ ಇನ್ನು. ಇವಾಗ ಅವಳು ಲೇಟಾಗಿ ಎದ್ದಿಲ್ಲ ಅಂದರೆ ಆ 4 ಗಂಟೆಗೆ ಏಳೋದು ಅವಳು ಕೂಡ. ಮುಗ್ಗು ಹಾಕ್ತಾ ಇದ್ದಾಳೆ. ಇವಾಗ ನಾನು ಮನೆ ಕೆಲಸ ಮಾಡ್ಕೋತೀನಿ. ಇವಾಗ ನಮ್ಮ ಮಕ್ಕಳು ಎದ್ದಿದ್ದಾರೆ, ಅವ್ರ ಪಪ್ಪ ಎಬ್ಬಿಸಿ ಹೋಗಿದ್ದಾರೆ, ಮತ್ತೆ ನಿದ್ದೆ ಮಾಡ್ತಾ ಇದ್ದಾರೆ ನೋಡಿ. ಅಲ್ಲಿ ನಮ್ಮ ಕ್ಯಾಟ್ ನೋಡಿ ಫ್ರೆಂಡ್ಸ್, ಒಳಗಡೆ ಬಂದು ಕಿರ್ಚಾಡ್ತಾ ಇದೆ. ಅದಕ್ಕೂ ಹೊಡಿತಾ ಇದ್ದೀನಿ, ಮತ್ತೆ ಹೋಗ್ತಾ ಇದೆ, ಮತ್ತೆ ಬರ್ತಾ ಇದೆ. ಇವಾಗ ಪಾತ್ರೆ ಎಲ್ಲ ಅವರು ಹಸ್ಬೆಂಡ್ ಇರುವಾಗಲೇ ಪಾತ್ರೆ ಎಲ್ಲ ತೊಳ್ಕೊಂಡಿದ್ದೀನಿ. ಇದೆಲ್ಲ ನೋಡಿ ಟೊಮೊಟೊ ಚಟ್ನಿ ಮಾಡಿದ್ದೀನಿ ಇವತ್ತು. ನಿನ್ನೆ ಅದು ನೈಟು ಸಾಂಬಾರು ಮಾಡಿದ್ದೀನಲ್ಲ ಫ್ರೆಂಡ್ಸ್, ಅದು ತುಂಬ ಜಾಸ್ತಿನೇ ಉಳ್ಕೊಂಡಿದೆ. ಹಾಗಾಗಿ ಟೊಮೊಟೊ ಚಟ್ನಿ ಇವತ್ತು. ಹಾಲಿನ ಚಾಯ್ ಏನು ಮಾಡಿಲ್ಲ ಫ್ರೆಂಡ್ಸ್, ಕಷಾಯ ಮಾಡಿದ್ದೀನಿ. ಮತ್ತು ಸ್ವಲ್ಪ ರೈಸು ಹಸ್ಬೆಂಡಿಗೆ, ನಿನ್ನೆ ಸಾಂಬಾರು ಮತ್ತು ಚಪಾತಿ ಮತ್ತು ಟೊಮೊಟೊ ಚಟ್ನಿ ರೈಸ್ ಕಟ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಅವರು ತೊಗೊಂಡು ಹೋಗಿದ್ದಾರೆ. ಇವಾಗ ಇನ್ನೊಂದಿಷ್ಟು ಉಳ್ಕೊಂಡಿದೆ, ಇನ್ನು ಹಿಟ್ಟಿದೆ ಫ್ರೆಂಡ್ಸು ಚಪಾತಿ ಮಾಡೋಕ್ಕೆ. ಅದು ಇಷ್ಟು ಊಟ ಮಾಡುವಾಗ ಮಾಡಬೇಕು, ಮಕ್ಕಳು ಟಿಫನ್ ಬಾಕ್ಸ್ ತೊಗೊಂಡು ಹೋಗುವಾಗ. ಬಿಸ್ಕಿಟ್ಗಳಿದ್ದಾವೆ. ಇವಾಗ ನಿನ್ನೆದು ರೆಸಿಪಿ ಕೂಡ ಹಾಗೇ ಇದೆ, ಜಾಸ್ತಿನೇ ಇದೆ, ಸಾಂಬಾರು ಕೂಡ ಇದೆ, ಎಲ್ಲ ಇತ್ತು ಫ್ರೆಂಡ್ಸ್. ಇವಾಗ ಬೆಳಗ್ಗೆ ಎದ್ದು ಇಷ್ಟು ಚಪಾತಿ, ಟೊಮೊಟೊ ಚಟ್ನಿ, ರೈಸ್ ಅಷ್ಟೇ ಮಾಡಿದ್ದೀನಿ. ನಿನ್ನೆದೆಲ್ಲ ಅಷ್ಟು ಉಳ್ಕೊಂಡಿದೆ, ನಾನು ಬಿಸಾಡಲ್ಲ ಫ್ರೆಂಡ್ಸ್ ಜಾಸ್ತಿ. ಇನ್ನು ನೀರು ಇವತ್ತು ವಾಟರು ಬರ್ತಾವೋ ಬರಲ್ಲ ಗೊತ್ತಿಲ್ಲ ಫ್ರೆಂಡ್ಸ್. ಕೆಲವೊಬ್ರು ಬರ್ತಾರೆ ಅಂತಂದರೆ, ಕೆಲವೊಬ್ರು ಬರಲ್ಲ ಅಂತ ಇದ್ದಾರೆ. ಟಿಫನ್ ಬಾಕ್ಸ್ ಕಟ್ಟಿದ್ದೀನಲ್ಲ, ಅಲ್ಲಿ ಅನ್ನ ಥರ ಚೆಲ್ಬಿಟ್ಟಿದೆ, ಅದು ಒಯ್ದು ಕಚರ ಬಕೆಟಲ್ಲಿ ಬಿಸಾಡ್ತೀನಿ. ಮತ್ತೆ ಬರುತ್ತೆ, ಮತ್ತೆ ಬರ್ತಾಯಿದೆ ನೋಡಿ ಫ್ರೆಂಡ್ಸು, ಸೌಂಡ್ ಬರ್ತಾಯಿದೆ. ನಮ್ಮ ಕ್ಯಾಟು ಸುಮ್ಮನೆ ಕೂಡ್ತಾ ಇಲ್ಲ ಫ್ರೆಂಡ್ಸು, ಸುಮ್ಮನೆ ಚೀರಾಡ್ತಾ ಇದೆ, ಮಿಯಾವ್ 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 ಸಾಕು ಮಾಡಿಕ್ತಾ ಇದೆ. ಸೌಂಡ್ ಕೇಳೋಕ್ಕಾಗ್ತಾ ಇಲ್ಲ ನನಗೆ. ಇವಾಗ ಮತ್ತೆ ಬಂತು ನೋಡಿ. ಸುಮ್ಮನೆ ಒಂದು ಪ್ಲೇಸಲ್ಲಿ ಕೂತ್ಕೊಂಡ್ರೆ ಏನೂ ಅನಿಸಲ್ಲ, ಕಿರ್ಚಾಡ್ತಾ ಇದೆ, ಒಂದೇ ಸಮನೆ ಕಿರ್ಚಾಡ್ತಾ ಇದೆ. ಆಲ್ರೆಡಿ ಮೊಸರೆಲ್ಲ ಕೊಂಡಿದೆ, ಆದರೂ ಕಿರ್ಚಾಡ್ತಾ ಇದೆ ನೋಡಿ. ಅದಕ್ಕೆ ನಾನು ಒಂದು ಪೊರಕೆ ತೊಗೊಂಡು ಹೊಡಿಯೋಕ್ಕೆ ನೋಡ್ತಾ ಇದ್ದೀನಿ, ಅದು ಸಿಗ್ತಾ ಇಲ್ಲ. ಇವರು ಇನ್ನೂ ಹೇಳ್ತಾ ಇದ್ದಾರೆ ನೋಡಿ.
ನಾನು ವೀಡಿಯೋ ಮಾಡ್ತಾಯಿದ್ನಲ್ಲ ಭಯಕ್ಕೆ ಮತ್ತೆ ನೋಡ್ತಾರಲ್ಲ ಅವ್ರ ಪಪ್ಪ ಅಂದ್ಬಿಟ್ಟು ನೋಡೋದಕ್ಕೆ ಮಾಡ್ತಾಯಿದ್ದಾರೆ ನೋಡಿ. ಅಷ್ಟು ಬೇಗ ಎಬ್ಬಿಸಿ ಹೋಗಿದ್ದಾರೆ ಅವ್ರ ಪಪ್ಪ, ಆದ್ರೂ ಮತ್ತೆ ನಿದ್ದೆ ಮಾಡ್ತಾಯಿದ್ದಾರೆ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ, ಇವಾಗ ಸುಮ್ಮನೆ ಡೋರ್ ಬಂದ್ ಮಾಡಿದ್ರೂ ಕೂಡ ಸುಮ್ಮನೆ ಕೂಡಬೇಕಲ್ಲ ಫ್ರೆಂಡ್ಸ್. ಕಿರ್ಚು ಕಿರ್ಚು ಕಿರ್ಚಾಡ್ತಾ ಇದೆ. ಒಂದು ಜಾಡು ಪೊರಕೆ ತೊಗೊಂಡು ನಿಂತರೆ ನೋಡಿ ಓಡೋಗುತ್ತೆ ನೋಡಿ, ಇವಾಗ ಇರಲ್ಲ. ಅದು ಯಾವುದಕ್ಕೂ ಭಯ ಪಡಲ್ಲ ಫ್ರೆಂಡ್ಸ್. ಪೊರಕೆಗೆ ಒಂದು ವಾಟರ್ ಬಾಟಲ್ಗೆ ಭಯ ಪಡುತ್ತೆ. ಹೋಯ್ತು ನೋಡಿ, ಇವಾಗ ನೋಡ್ತಾ ಇದೆ ನೋಡಿ, ಹೆಂಗೆ ನೋಡ್ತಾ ಇದ್ದೆ ನೋಡಿ ಫ್ರೆಂಡ್ಸ್. ಅದು ಡೋರ್ ಬಂದ್ ಮಾಡಿದ್ದೀನಿ ಫ್ರೆಂಡ್ಸ್, ಕೇಳಿಕ್ಕೆ ಆಗ್ತಾ ಇಲ್ಲ ಅದ್ರ ಸೌಂಡು.
ಸುಮ್ಮನೆ ಕಿರ್ಚಾಡ್ತಾ ಇದೆ.
ಮ್ಯಾವ್ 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 ಸಾಕು ಮಾಡಿಕ್ತಾ ಇದೆ. ಅದಕ್ಕೆ ಹೊರಗಡೆ ಹಾಕಿದ್ದೀನಿ, ಹಿಂಗೆ ನೋಡ್ತಾ ಇತ್ತು ನೋಡಿದ್ರ. ಇವಾಗ ಬನ್ನಿ, ಮನೆ ಕೆಲಸ ತುಂಬ ಇದೆ ಫ್ರೆಂಡ್ಸ್. ಇನ್ನು ಮಕ್ಕಳಿಗೆ ಎಬ್ಬಿಸ್ಬೇಕು, ಅವ್ರಿಗೆ ಸ್ನಾನ ಮಾಡಿಸ್ಬೇಕು, ಇನ್ನೂ ತುಂಬ ಕೆಲಸ ಇದೆ. ಅವರು ಇನ್ನೂ ಏಳೋದ್ರಲ್ಲೇ ಇದ್ದಾರೆ. ಇವಾಗ ಎಲ್ಲ ಪಾತ್ರೆ ಎಲ್ಲ ತೊಳೆದಿದ್ದೀನಲ್ಲ, ಇದೆಲ್ಲ ಕೆಲಸ ಮಾಡ್ಕೊಂಡು ಮಕ್ಕಳಿಗೆ ಕಳಿಸಾದ್ಮೇಲೆ ಮತ್ತೆ ಪೂಜೆ ಮಾಡುವಾಗ ಸಿಗ್ತೀನಿ, ಪೂಜೆ ಮಾಡಾದ್ಮೇಲೆ ಸಿಗ್ತೀನಿ friends.
Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಇವತ್ತು ಪೂಜೆ ಎಲ್ಲ ಮಾಡಿದೆ. ಪೂಜೆ ಎಲ್ಲ ಮಾಡಾದಮೇಲೆ ಸ್ವಲ್ಪ ಊಟ ಮಾಡಿದೆ. ಊಟ ಮಾಡಿ ಬಟ್ಟೆ ಒಗ್ದಿದ್ದೀನಿ, ಒಣೆ ಹಾಕಿರಲಿಲ್ಲ, ಹಾಗೆ ಒಣೆ ಹಾಕಿದೆ. ಇವಾಗ ಚಪಾತಿ ಒಂದು ಸ್ವಲ್ಪ 4 ಚಪಾತಿ ಮಾಡಿಕೊಂಡೆ. ಚಪಾತಿ ಮಾಡ್ಕೊಂಡಾದಮೇಲೆ ಇವಾಗ ಮಕ್ಕಳು ಬರೋ ಟೈಮ್ ಆಯಿತು. ಅವ್ರಿಗೆ ಸ್ವಲ್ಪ ಹಿಟ್ಟಿಟ್ಟಿದ್ದೀನಿ, ಕಲಸಿಟ್ಟಿದ್ದೀನಲ್ಲ ಫ್ರೆಂಡ್ಸ್, ಕಲಸಿಟ್ಟಿಂದ ಚಪಾತಿ ಊಟ ಮಾಡ್ತಾರೆ. ಇವಾಗ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನಾನು ನಿಮಗೆ. ನೋಡಿ ಫ್ರೆಂಡ್ಸ್, ಇವಾಗ ಪೂಜೆ ಆಯಿತು, ಮನೆ ಕೆಲಸ ಆಯಿತು. ಇವಾಗ ಬಟ್ಟೆ ಎಲ್ಲ ಒಗ್ದಿದ್ದೀನಿ, ತೋರಿಸ್ತೀನಿ ನಿಮಗೆ. ಅದಕ್ಕೂ ಮುಂಚೆ ನನ್ನ ಮಗಳು ಚಪಾತಿ ಮಾಡಿದ್ದಾಳೆ, ಯಾವ ರೀತಿ ಬಂದಿದೆ ನೋಡಿ. ಫಸ್ಟ್ ಚಪಾತಿ, ಫಸ್ಟ್ ಟೈಮ್ ಚಪಾತಿ ಮಾಡಿದ್ದಾಳೆ ನೋಡಿ. ಅವಳು ಮಾಡಿದಾಳೆ, ನಾನು ಈ ಥರ ಸುಡ್ತಾ ಇದ್ದೀನಿ. ಹೇಗಿದೆ ಚಪಾತಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಫಸ್ಟ್ ಟೈಮ್ ಚಪಾತಿ ಮಾಡಿದ್ದಾಳೆ, ಯಾವ ರೀತಿ ಬಂದಿದೆ ಅಂತ ನೋಡಿ ಹೇಳಿ. ಇಲ್ಲಿ ತಿಂತಾ ಇದ್ದಾಳೆ ನೋಡಿ. ಅವಳಿಗೆ ಸುಡ್ಲಿಕ್ಕೆ ಬರಲ್ಲ ಫ್ರೆಂಡ್ಸ್, ಮೇನ್ ಹೇಳ್ಬೇಕಂದ್ರೆ. ಫಸ್ಟ್ ಟೈಮ್ ಚಪಾತಿ ಮಾಡಿದ್ದಾಳೆ. ಇನ್ನೊಂದು ಸ್ವಲ್ಪ ಹಿಟ್ಟಿಕ್ಕಿದ್ದೀನಿ ಫ್ರೆಂಡ್ಸ್. ಹಸ್ಬೆಂಡ್ ಬಂದಾದಮೇಲೆ ಟೀ ಜೊತೆ ಒಂದು 4 ಚಪಾತಿ ತಿಂತಾರೆ. ಅವರಿಗೆ ಚಾಯ್ ಚಪಾತಿ ತಿನ್ನೋದು ತುಂಬ ಇಷ್ಟ. ನೋಡಿ ಪೂಜೆ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಸಿಂಪಲಾಗಿ ನೋಡಿ. ಹೂ ಸಿಕ್ಕಿಲ್ಲ ಫ್ರೆಂಡ್ಸ್ ಇವತ್ತು, ತುಂಬ ಒಂಥರ ಬೇಜಾರಾಗ್ತಾಯಿದೆ, ಹೂ ಸಿಕ್ಕಿಲ್ಲ ಇವತ್ತು. ನೋಡಿ ಇವಳೇನೋ ಖಾರಾಬಾರಿ ಮಾಡ್ತಾಯಿದ್ದಾಳೆ. ಇಬ್ಬರು ಸ್ವಲ್ಪ ಸ್ವಲ್ಪ ಊಟ ಮಾಡ್ತಾರೆ ಟೊಮೊಟೊ ಚಟ್ನಿ ಜೊತೆ. ಅದು ಪ್ಲೇಟ್ದಾಗ ಹಾಕೋ, ಇಬ್ಬರು ಒಂದೇ ಪ್ಲೇಟ್ದಾಗ ಉಂಡ್ರು. ಇವಾಗ ಸ್ಕೂಲಿಂದ ಬಂದಿದ್ದಾರೆ ಫ್ರೆಂಡ್ಸ್, ಇವರು ಸ್ಕೂಲಿಂದ ಬಂದಿದ್ದಾರೆ ಇಬ್ಬರು. ಚಪಾತಿ ಗರಂ ಗರಂ ಚಪಾತಿ, ನಾನು ಒಂದು ಮಾಡಿದ್ದೀನಿ, ನಾನೊಂದು ಮಾಡ್ತೀನಿ ಅಂತ ಹೇಳಿದ್ರೆ ಅದು ಒಂದು ಹೆಂಗೆ ಮಾಡಿದಾಳೆ ನೋಡಿ ಇವಳು ಚಪಾತಿ ನೋಡಿ. ನೋಡಿದ್ರಾ? ನೀ ಹಿಡ್ಕೊ.
ಇವಳು ಚಪಾತಿ ಇವಳಿಗೆ ಊಟ ಮಾಡಿಸ್ತೀವಿ ಫ್ರೆಂಡ್ಸ್. ನೋಡಿ, ಮಾತಾಡಿ ಹಾಕಂಗೆ. ಫಸ್ಟ್ ಟೈಮ್ ಚಪಾತಿ ಮಾಡಿದ್ದಾಳೆ ನೋಡಿ. ಓಕೆ, ಊಟ ಮಾಡ್ತಾರೆ ಈಗ. ಅವನು ಎಲ್ಲಿ ಹೋದನೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಏ ತಮ್ಮ, ತಮ್ಮ, ಎಲ್ಲಿ ಹೋದನೋ ಏನೋ, ಶೂ ಎಲ್ಲ ಕಳೆದಿಟ್ಟಿದ್ದಾನೆ ನೋಡಿ. ಬಟ್ಟೆ ಎಲ್ಲ ಒಗ್ದು ಹಾಕಿದ್ದೀನಿ ಫ್ರೆಂಡ್ಸ್. ಇವತ್ತು ಸಿಂಪಲ್, ಅಷ್ಟೇನು ಚೆನ್ನಾಗಿ ಮಾಡಿಲ್ಲ ಫ್ರೆಂಡ್ಸ್. ಸಿಂಪಲ್ ಮುಗ್ಗು ಹಾಕಿದ್ದೀನಿ, ಸಿಂಪಲ್ ಬಾಗಿಲು ಪೂಜೆ ಮಾಡಿದ್ದೀನಿ. ಅವನು ಅಲ್ಲಿ ಹೊಂಟಿದ್ದಾನೆ ನೋಡಿ. ಚಪಾತಿ ಆಗ್ಯಾವ ನೋಡಿ ಒಂಬಟ್ಟಿ. ಟ್ಯೂಷನ್ಗೆ ಹೋಗ್ಬೇಕು ಫ್ರೆಂಡ್ಸ್ ಇವರು. ನೋಡಿ, ಸಾಕ್ಸ್ ಕಳೆದು ಇಲ್ಲೇ ಕಳೆದಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್ ಇವರು. ಎಲ್ಲ ಹೇಳಬೇಕು ಫ್ರೆಂಡ್ಸ್ ಇವರಿಗೆ. ಎಷ್ಟು ದೊಡ್ಡವರು, ಎಷ್ಟು ದೊಡ್ಡವರಾದ್ರೂ ಇನ್ನೂ ಗೊತ್ತಾಗಲ್ಲ ನೋಡಿ. ಅವಳು ಚಪಾತಿ ಅವಳೇ ಊಟ ಮಾಡ್ತಾ ಇದ್ದಾಳೆ. ಟಿವಿ ಚಾಲ ಮಾಡಬೇಡ ಈಗ, ಟೈಮ್ ಇಲ್ಲ, ಟ್ಯೂಷನ್ಗೆ ಹೋಗತ್ತ. ಬ್ಯಾಡ, ಈಗ ಟೈಮ್ ಇಲ್ಲ, ಟಿವಿ ಬಂದ್ ಮಾಡಿ.
ಕರೆಂಟ್ ಇಲ್ಲ.
ಕರೆಂಟ್ ಕೂಡ ಇಲ್ಲ. ಆದ್ರೆ ಈಗ ಇದು ಅವನಿಗೆ ಕೊಡ್ತೀನಿ ಫ್ರೆಂಡ್ಸ್. ಇಬ್ಬರು ಒಂದೊಂದು ಚಪಾತಿ ಊಟ ಮಾಡಿ ಹೋಗ್ತಾರೆ. ಬಾ. ಏ, ಅವನಿಗೆ ಬೇಕು ಥೋಡೆ. ಬಾ. ಟ್ಯೂಷನ್ಗೆ ಸ್ವಲ್ಪ ಊಟ ಮಾಡಿ ಹೋದರೆ ಎನರ್ಜಿ ಇರುತ್ತೆ ಫ್ರೆಂಡ್ಸ್. ಅವ್ರು ಬರೋದು 6 ಗಂಟೆಗೆ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಹ್ಞೂ ಹ್ಞೂ ಡನ್. ಓಕೆ, ಊಟ ಮಾಡ್ತಾರೆ ಫ್ರೆಂಡ್ಸ್ ಇವಾಗ. ಊಟ ಮಾಡಲಿ. ಊಟ ಮಾಡಾದಮೇಲೆ ಟ್ಯೂಷನ್ಗೆ ಹೋಗ್ತಾರೆ ಇವಾಗ. ಇವಾಗ ಇನ್ನೊಂದು ಸ್ವಲ್ಪ ಹಿಟ್ಟು ಉಳಿಸಿದ್ದೀನಿ ಫ್ರೆಂಡ್ಸ್. ಇವಾಗ ಗ್ಲಾಸ್ ಈ ಥರ ಇಟ್ಕೊಂಡಿದ್ದೀನಿ, ಇದರಲ್ಲಿ ಎಣ್ಣೆ ತೊಗೊಂಡಿದ್ದೀನಿ. ಟೊಮೊಟೊ ಚಟ್ನಿ ಮಾಡಿದ್ದೀನಿ ಇವತ್ತು. ನೋಡಿದ್ರಲ್ಲ ನೀವು ಬೆಳಗ್ಗೆ. ನೋಡಿ, ಇನ್ನೊಂದು 4 ಅಥವಾ 5 ಚಪಾತಿ ಆಗುತ್ತೆ ಫ್ರೆಂಡ್ಸ್ ಇದರಲ್ಲಿ. ಮುಚ್ಚಿಟ್ಟಿದ್ದೀನಿ. ಹಸ್ಬೆಂಡ್ ಬಂದಾದ್ಮೇಲೆ ಸ್ವಲ್ಪ ಟೀ ಮಾಡಿಕೊಡ್ತೀನಿ. ಈವ್ನಿಂಗ್ ಸ್ನ್ಯಾಕ್ಸ್ ಅಂತಾರಲ್ಲ, ಸ್ನ್ಯಾಕ್ಸ್ ಅದನ್ನೆಲ್ಲ ಜಾಸ್ತಿ ಇಷ್ಟಪಡಲ್ಲ. ಈ ಥರ ಚಪಾತಿ ಮತ್ತು ಚಾಯ್ ಈ ಥರ ತಿಂದರೆ ಸ್ವಲ್ಪ ಹೊಟ್ಟೆನಾದರೂ ತುಂಬುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಅವರಿಗೋಸ್ಕರ ಹಿಟ್ಟಿಟ್ಟಿದ್ದೀನಿ ನೋಡಿ, ಕಾಣಿಸ್ತಾ ಇದೆಯಾ? ಹಿಟ್ಟಿಟ್ಟಿದ್ದೀನಿ. ಅವ್ರು ಬಂದಾದಮೇಲೆ ಮಾಡಿಕೊಡ್ತೀನಿ. ಇವಾಗ ಇವ್ರು ಊಟ ಮಾಡಿ ಹೋಗಲಿ. ಥೋಡೆ ಹಾಕೋರ ಆಯ್ತಂದ್ರೆ. ಓಕೆ. ಬಾಟಲ್ ತುಂಬಿಲ್ಲ ಫ್ರೆಂಡ್ಸ್ ಇವತ್ತು.
ನೋಡಿ, ಬಟ್ಟೆ ಒಗ್ದು ಹಾಕಿದ್ದೀನಿ, ಬಟ್ಟೆ ಎಲ್ಲ ಒಗ್ದು ಹಾಕಿದ್ದೀನಿ. ಇವಾಗ ಒಂದೆರಡು ರೀಲ್ಸ್ ಮಾಡಬೇಕು ಫ್ರೆಂಡ್ಸ್. ನಾನು ರೀಲ್ಸ್ ಮಾಡ್ತೀನಿ. ರೀಲ್ಸ್ ಎಲ್ಲ ಮಾಡಿ ಹಸ್ಬೆಂಡ್ ಬಂದಾದಮೇಲೆ ಚಪಾತಿ ಮಾಡುವಾಗ ಸಿಗ್ತೀನಿ ನಾನು ನಿಮಗೆ, ಓಕೆನಾ? ಇವ್ರು ಊಟ ಮಾಡಲಿ ಫ್ರೆಂಡ್ಸ್. ಟೊಮೊಟೊ ಚಟ್ನಿ ಸ್ವಲ್ಪ ಇದೆ, ಅದಕ್ಕೆ ಎಷ್ಟು ಕಿತ್ತಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಇವರು.
ಸ್ವಲ್ಪ ಸ್ವಲ್ಪ ಉಳ್ಕೊಂಡಿತ್ತು, ಹಾಗಾಗಿ ಅದು ಕಾಂಬಿನೇಷನ್ ಚಪಾತಿಗೆ ಸೂಪರ್ ಇರುತ್ತಲ್ಲ ಫ್ರೆಂಡ್ಸ್ ಟೊಮೆಟೊ ಚಟ್ನಿ, ಅದಕ್ಕೋಸ್ಕರ ಫುಲ್ ಜಗಳ ಆಡ್ತಾ ಇದ್ದಾರೆ. ಸಾಂಬಾರಿದ್ದರೂ ತೊಗೊತಾ ಇಲ್ಲ, ಇರಲಿ ಪರವಾಗಿಲ್ಲ. ಒಂದೊಂದು ಚಪಾತಿ ಊಟ ಮಾಡಿ ಹೋಗ್ತಾರೆ, ಮತ್ತು ಸಂಜೆ ಮಾಡೋದೇ ಇರುತ್ತೆ. ಇವ್ರು ಐದು ಎಷ್ಟು 4:20 ನಿಮಿಷಕ್ಕೆ ಊಟ ಮಾಡ್ತಾಯಿದ್ದಾರೆ ನೋಡಿ. ಮತ್ತು 6 ಗಂಟೆಗೆ ಬರ್ತಾರಲ್ಲ ಫ್ರೆಂಡ್ಸ್, ಅಲ್ಲಿವರೆಗೂ ಮತ್ತು ತುಂಬ ಜಾಸ್ತಿ ಹಸಿವು ಆಗುತ್ತೆ. ಮತ್ತು ಇವಾಗ ಲೈವು ರೀಲ್ಸು ಎಲ್ಲ ಮಾಡಾದಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಇವಾಗ ಹಸ್ಬೆಂಡ್ ಬಂದಾದಮೇಲೆ ಚಪಾತಿ ಮಾಡಿ ರೀಲ್ಸ್ ಒಂದೆರಡು ಮಾಡಿ ಲೈವ್ ಮಾಡಿ ಮತ್ತೆ ಸಿಗ್ತೀನಿ. ಆವಾಗ ಲೇಟ್ ಆಗುತ್ತೆ ಫ್ರೆಂಡ್ಸ್ ಪ್ರತಿಯೊಂದು ನಾನು ವೀಡಿಯೋ ಇಡುವಾಗ. ಮತ್ತು ಸಂಜೆ ಸಿಗ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಸಂಜೆ ಅಡುಗೆ ಮಾಡ್ತಾಯಿದ್ದೆ. ಏನೋ ಗೊತ್ತಿಲ್ಲ, ಏನೋ ಸ್ವಲ್ಪ ಖಾರ ಖಾರವಾಗಿ ತಿನ್ಬೇಕು ಅನ್ನಿಸ್ತು. ಹಾಗಾಗಿ ಮೊಸರು ಪಾನಿಪುರಿ ತರಿಸ್ಕೊಂಡಿದ್ದೀನಿ. ಹೇಗಿದೆ ನೋಡಿ, ಸೂಪರ್ ಇದೆ, ಬನ್ನಿ ತಿನ್ನೋಣ. ತುಂಬ ಅಂದರೆ ತುಂಬ ಇಷ್ಟ, ನನ್ನ ಫೇವ್ರೆಟ್ ಫ್ರೆಂಡ್ಸ್ ಇದು. ಈ ಥರ ಪಾನಿಪುರಿ ಇದ್ದರೆ ನೀರಿನಕ್ಕಿಂತ ಜಾಸ್ತಿ ಇದೇ ಇಷ್ಟ ನನಗೆ. ಓಕೆ, ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಯಾರೆಲ್ಲ ಈ ಥರ ತಿಂದೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇದು ಕೂಡ ನೋಡಿ ಹೇಗಿದೆ ಅಂತ ನನಗೆ ಹೇಳಿ. ಇದು ತುಂಬ ಅಂದರೆ ತುಂಬ ಇಷ್ಟ. ನೀವು ಎಷ್ಟು ಕೊಟ್ಟರು ಆರಾಮಾಗಿ ಒಂದು 50 ರೂಪಾಯಿದಾದರೂ ತಿಂತೀನಿ ನಾನು, ಅಷ್ಟು ಇಷ್ಟ ನನಗೆ. ನೀರಿಂದು ಪಾನಿಪುರಿಗಿಂತ ಇದು ತುಂಬ ಇಷ್ಟ ಫ್ರೆಂಡ್ಸ್ ನನಗೆ. ಸೆಕೆಂಡ್ ನೀರಿನ ಪಾನಿಪುರಿ ತುಂಬ ತುಂಬ ಇಷ್ಟ ಫ್ರೆಂಡ್ಸ್. ಖಾರ ಹುಳಿ ಎಲ್ಲ ಇರುತ್ತೆ ಇದರಲ್ಲಿ, ಅಷ್ಟಿಷ್ಟ ಆಗುತ್ತೆ ನನಗೆ. ಓಕೆ ಫ್ರೆಂಡ್ಸ್, ಲೈವ್ ಎಲ್ಲ ಮುಗೀತು, ರೀಲ್ಸ್ ಎಲ್ಲ ಮಾಡಿದೆ. ಮತ್ತು ನಾಳೆ ವ್ಲಾಗೊಂದಿಗೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಮತ್ತು ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಹಾಗೆ ವಿಡಿಯೋ ನೋಡೋದು ಮಾತ್ರ ಮರಿಬೇಡಿ. ನೋಡಿ, ಲೈಕು ಸಬ್ಸ್ಕ್ರೈಬು ಮಾಡಿಕೊಂಡು ಮತ್ತು ಕಮೆಂಟು ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸೋದು ಮಾತ್ರ ಮರಿಬೇಡಿ. ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಇವಾಗ ಅಡುಗೆ ಮಾಡಬೇಕು ಫ್ರೆಂಡ್ಸ್. ಅಡುಗೆ ಮಾಡಾದಮೇಲೆ ನೈಟದ್ದು ಶೂಟ್ ಮಾಡ್ತೀನಿ, ಆದರೆ ತುಂಬ ಲಾಂಗ್ ಆಗ್ತಾಯಿದೆ. ನೋಡ್ತೀನಿ ಮುಂದೆ ಮುಂದೆ ನೀವು ಎಷ್ಟು ಸಪೋರ್ಟ್ ಮಾಡ್ತೀರ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ನನಗೆ. ಓಕೆನಾ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ. ಮತ್ತು ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ಬ್ಲಾಗೊಂದಿಗೆ ಬರ್ತೀನಿ. ಹಾಗೆ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. ಇವಾಗ ತಿಂದಾದಮೇಲೆ ಲೈವ್ ಎಲ್ಲ ಮಾಡಿ ಮುಗಿಸಾದ್ಮೇಲೆ ತಿಂತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ತುಂಬ ಅಂದರೆ ತುಂಬ ಇಷ್ಟ ಅಲ್ಲ ನಂಗೆ, ತುಂಬ ಅಂದರೆ ಫೇವ್ರೆಟ್ ಇದು. ಓಕೆನಾ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ. ಮತ್ತು ಇನ್ನೊಂದು ವೀಡಿಯೋದೊಂದಿಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಮತ್ತೆ ಸಿಗ್ತೀನಿ ಬ್ಲಾಗ್ ಒಂದಿಗೆ. ಇವಾಗ ಡೈಲಿ ಬ್ಲಾಗ್ ಬರುತ್ತೆ ನೋಡಿ, ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸೋದು ಮಾತ್ರ ಮರಿಬೇಡಿ. ಇವಾಗ ತಿನ್ನೋದು ಕೂಡ ಆಗ್ತಾಯಿದೆ. ಏನಾದರೂ ಅಡುಗೆ ಮಾಡಬೇಕು ಇವಾಗ ಸಂಜೆದು. ಅಡುಗೆ ಎಲ್ಲ ಮಾಡಿ ಮತ್ತೆ ನಾಳೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.